ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಾಂಗ್ರೆಸ್ ಶಾಸಕರ ಮನೆಯಲ್ಲಿ, ಬಳ್ಳಾರಿಯ ಶಾಸಕರ ಮನೆಯಲ್ಲಿ ಮತ್ತೊಂದು ಸ್ಫೋಟಕ ದಾಖಲೆ ಈಗ ಇಡಿಗೆ ಪತ್ತೆಯಾಗಿರುವ ಸುದ್ದಿ ಸಿಡಿತಾ ಇದೆ. ಏನದು ಹಾಗಾದ್ರೆ ನಲವತ್ತೊಂದು ಕೋಟಿ ರಹಸ್ಯ? ಎಂ ಪಿ ಎಲೆಕ್ಷನ್ದು ಬೇರೆ, ಎಂ ಎಲ್ ಎ ಎಲೆಕ್ಷನ್ದು ಬೇರೆ. ಚುನಾವಣಾ ಆಯೋಗಕ್ಕೆ ಸಾಕ್ಷಿ, ಕಂಪ್ಲೇಂಟು, ಮುಂದೇನಾಗತ್ತೆ ಹಾಗಾದ್ರೆ ಶಾಸಕರ ಮತ್ತು ಸಂಸದರ ಭವಿಷ್ಯ ಮಹತ್ವದ ಘಟ್ಟಕ್ಕೆ ತಲುಪಿದೆ. ED raid ಆಗತ್ತೆ, ಮತ್ತೆ ಸದ್ದಿರಲ್ಲ, ಕೋರ್ಟಲ್ಲಿ ಕೇಸ್ ಬಿದ್ದೋಗುತ್ತೆ. ಬಹುತೇಕರು ಇದೇ ರೀತಿಯಲ್ಲಿ ನಿರಾ ನಿರಾಶಾದಾಯಕರಾಗಿಯೇ ಈ ಕೇಸನ್ನು ನೋಡ್ತಿದ್ದಾರೆ, ಇಲ್ಲೇನೂ ಆಗಲ್ಲ ಅಂತ. ಆದ್ರೆ ಇಡಿ ಸದ್ದಿಲ್ಲದೆ ಮಹತ್ವದ ಹೆಜ್ಜೆಗಳನ್ನ ಇರಿಸ್ತಾ ಇರೋದು. ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ನೋಡಿ, ಎಲ್ಲ ಶಾಸಕರು ಎಲ್ಲ ಶಾಸಕರಿಗೂ ಕೂಡ ಸರಣಿ ಪ್ರಶ್ನೆಗಳನ್ನ ಕೇಳಿ ಈ ಚುನಾವಣೆಯ ತಂತ್ರಗಾರಿಕೆ ಮತ್ತು ಹಣ ಹಂಚಿರೋದ್ರ ಬಗ್ಗೆ ಸರಿಯಾಗಿ ಗ್ರಿಲ್ ಮಾಡ್ತಿದ್ದಾರೆ. ಶಾಸಕರು ತಬ್ಬಿಬ್ಬಾಗಿದ್ದಾರೆ, ಉತ್ತರ ಕೊಡೋದಕ್ಕಾಗದೆ ಎನ್ನುವಂಥ ಸುದ್ದಿ ಈಗಾಗಲೇ ಬಂತಲ್ವಾ. ಅದ್ರ ಪೈಕಿ ನೋಡಿ, ಶಾಸಕ ನಾರಾ ಭರತ್ ರೆಡ್ಡಿ, ಬಳ್ಳಾರಿಯ ಎಂ ಎಲ್ ಎ ಶಾಸಕ ನಾರಾ ಭರತ್ ರೆಡ್ಡಿ ಮನೆಯಲ್ಲಿ ಒಂದು ಸ್ಫೋಟಕ ದಾಖಲೆ ಪತ್ತೆಯಾಗಿದೆಯಂತೆ. ಅದು ನಲವತ್ತೊಂದು ಪಾಯಿಂಟ್ ಏಳು ಕೋಟಿ ಹಣವನ್ನ ಎಲೆಕ್ಷನ್ಗೆ ಖರ್ಚು ಮಾಡಿರುವಂಥ ಲೆಕ್ಕ ಇರುವಂಥ ಪೇಪರು. ಯಾವ ರೀತಿ ಎಲ್ಲೆಲ್ಲಿ ಎಷ್ಟೆಷ್ಟು ಖರ್ಚು ಮಾಡಲಾಗಿದೆ ಅಂತ. ಓವರ್ ಆಲ್ ಬಳ್ಳಾರಿಯ ಎಂ ಎಲ್ ಎ ಮತ್ತು ಎಂ ಪಿ ಎಲೆಕ್ಷನ್ಗೆ ಹಂಡ್ರೆಡ್ ಕ್ರೋರ್ಸ್ ಖರ್ಚು ಮಾಡಲಾಗಿದೆ ಅನ್ನುವಂಥ ಲೆಕ್ಕ ಈಗ ಇಡಿಗೆ ಸಿಕ್ಕಿದೆಯಂತೆ. ಎಂ ಪಿ ಎಲೆಕ್ಷನ್ ಒಂದೇ ಅಲ್ಲ, M P election M L A election ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಎಲೆಕ್ಷನ್ ಸೇರಿ ನೂರು ಕೋಟಿಯನ್ನು ವ್ಯಯಿಸಲಾಗಿದೆ ಅಕ್ರಮವಾಗಿ ಅನ್ನುವಂಥ ಲೆಕ್ಕ ಸಿಗ್ತಿದೆಯಂತೆ. ಅದರಲ್ಲಿ ಕೆಲವಕ್ಕೆ ದಾಖಲೆಗಳು ಕೂಡ ಈಗ ರೇಡ್ ಸಂದರ್ಭದಲ್ಲಿ ಕೂಡ ಸಿಕ್ಕಿರೋದು, ಹಿಂದೆ ಹಿಂದಿನ ದಾಳಿಯ ಸಮಯದಲ್ಲೂ ಕೂಡ ಸಿಕ್ಕಿತ್ತು. ಈಗ ಸಿಕ್ಕಿರೋ ದಾಖಲೆಯಲ್ಲಿ ಏನಿದೆ ಅಂತ ಕೇಳಿದ್ರೆ ನಲವತ್ತೊಂದು ಪಾಯಿಂಟ್ ಏಳು ಕೋಟಿ ಎಂ ಎಲ್ ಎ ಎಲೆಕ್ಷನ್ಗೆ ಬಳಸ್ಕೊಂಡಿರೋದ್ರ ಬಗ್ಗೆ ಅಂತ ಸುದ್ದಿಗಳು ಬರ್ತಿರೋದೀಗ. ಎಲೆಕ್ಷನ್ ಕಮಿಷನ್ಗೆ ಈಗಾಗಲೇ ಇಡಿ ಮಾಹಿತಿಯನ್ನು ಕೊಟ್ಟಿದೆಯಂತೆ, ಚುನಾವಣಾ ಅಕ್ರಮ ಅಕ್ರಮದ ಮೂಲಕ ಎಲೆಕ್ಷನ್ ನಡೆಸಿರೋದ್ರ ಬಗ್ಗೆ ಮತ್ತು ಚುನಾವಣೆ ಅಕ್ರಮವಾಗಿ ಗೆದ್ದಿದ್ದಾರೆ ಅಂತ ಆಗತ್ತಲ್ವ, ಆ ಥರ ಆದ್ರೆ ಸೊ ಕೂಡಲೇ ಕ್ರಮ ಕೈಗೊಳ್ಳಿ, ಈ ನಿಟ್ಟಿನಲ್ಲಿ ತನಿಖೆ ನಡೆಸಿ ಅಂತ ದೂರು ಕೊಟ್ಟಿದ್ದು. ಚುನಾವಣಾ ಆಯೋಗ ಕೂಡ ಈಗ ಇನ್ವೆಸ್ಟಿಗೇಷನ್ ಕೈಗೆತ್ತಿಕೊಂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಬಿಜೆಪಿ ಅವರು ಅಟ್ಯಾಕ್ ಮಾಡ್ತಿರೋದಲ್ಲೇ ತಕ್ಷಣಕ್ಕೆ ಎಂ ಎಲ್ ಎ ಎಂ ಪಿಗಳು ರಾಜೀನಾಮೆ ಕೊಡಬೇಕು, ಇಲ್ಲ ಅವರು ಕಾನೂನು ಕಾನೂನಾತ್ಮಕವಾಗಿ ಕಾನೂನು ದಾರಿಯಲ್ಲಿ ಅನರ್ಹರಾಗೋ ಸಮಯ ದೂರ ಇಲ್ಲ. ಬಳ್ಳಾರಿ ಎಂ ಪಿ ಮತ್ತು ಎಂ ಎಲ್ ಎಗಳು ಬಹುದೊಡ್ಡ ಅಕ್ರಮ ಎಸಗಿರುವುದು ಸಾಕ್ಷಿ ಸಮೇತ ಬಯಲಾಗಿದೆ. ಮೊದಲು ಅವರು ಕೆಳಗಿಳಿಬೇಕು ಅಂತ ಈಗ ರಾಜಕೀಯವಾಗಿ ದಾಳಿ ನಡೆಸೋದ್ರ ಜೊತೆ ಜೊತೆಗೆ ಕಾನೂನು ಮಾರ್ಗವೂ ಕೂಡ ತೆರೆದುಕೊಳ್ತಿರೋದು. ಚುನಾವಣಾ ಆಯೋಗ ಒಂದ್ ಕಡೆ ಇನ್ವೆಸ್ಟಿಗೇಷನ್ ಆದ್ರೆ ಕಾನೂನು ಹೋರಾಟ ಮಾಡಬಹುದು. ಇಡಿಯಲ್ಲಿ ಇಂತಿಂಥ ಸಾಕ್ಷಿಗಳು ಸಿಕ್ಕಿವೆ, ಚಾರ್ಜ್ ಶೀಟ್ ಅಲ್ಲಿ ಏನ್ ಹೇಳಿದೆ ಎಲ್ಲವನ್ನ ಇಟ್ಟುಕೊಂಡು ಕಾನೂನು ಹೋರಾಟ ಮಾಡೋದಿಕ್ಕೆ ದಾರಿ ತೆರೆದುಕೊಂಡಂತಾಗಿದೆ. ನೋಡಿ, ಯಾವ ರೀತಿ ಎಲ್ಲೆಲ್ಲಿ ಎಷ್ಟೆಷ್ಟು ಹಣ ಹೋಗಿದೆ ಅನ್ನುವಂಥ ಸುದ್ದಿಗಳು ಕೂಡ ಬಂದವು. ಇಡಿ ಯಾವ ಥರ ಲೆಕ್ಕ ಹಾಕಿದೆ, ಪಕ್ಕಾ ಲೆಕ್ಕ. ಬಳ್ಳಾರಿ ನಗರ, ಬಳ್ಳಾರಿ ಗ್ರಾಮಾಂತರ, ಕೂಡ್ಲಿಗಿ ಸೇರಿದಂತೆ ವಿವಿಧ ಕ್ಷೇತ್ರಗಳಿಗೆ, ಅಂದರೆ ಗೆಲ್ಲುವ ಭರವಸೆ ಇದ್ದ ಕ್ಷೇತ್ರಗಳಿಗೇನೆ ಹೆಚ್ಚು ಹಣ ಹಾಕಿರೋದು, ಬೇರೆ ಕಡೆ ಹಾಕಿಲ್ಲ. ನಾಲ್ಕು ಕ್ಷೇತ್ರ ಕಾನ್ಸಂಟ್ರೇಟ್ ಮಾಡಿದೆ ಅಂತ. ಬಳ್ಳಾರಿ ನಗರ ಕ್ಷೇತ್ರಕ್ಕೆ ಮೂರು ಕೋಟಿ ಅರವತ್ತು ಲಕ್ಷ, ಬಳ್ಳಾರಿ ಗ್ರಾಮಾಂತರಕ್ಕೆ ಐದು ಕೋಟಿ, ಕಂಪ್ಲಿ ಕ್ಷೇತ್ರಕ್ಕೆ ಮೂರು ಕೋಟಿ ಇಪ್ಪತ್ತು ಲಕ್ಷ ಮತ್ತು ಕೂಡ್ಲಿಗಿಗೆ ಮೂರು ಕೋಟಿ, ಈ ಥರ ಲೆಕ್ಕಗಳೆಲ್ಲ ಹೊರಗಡೆ ಬರ್ತಿರೋದು, ಇಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ ಅಂತ. ಬಟ್ ಕಾಂಗ್ರೆಸ್ ಅಂತೂ ಮುಗಿ ಬೀಳ್ತಿದೆ, ಇದೆಲ್ಲ ದುರುದ್ದೇಶಕ ಪೂರ್ವಕವಾದದ್ದು, ಯಾರೋ ಪಿ ಎ ಚೀಟಿ ಬರೆದಿಟ್ಟ ಅಂದ ಮಾತ್ರಕ್ಕೆ ಇವರೇ ತಪ್ಪು ಮಾಡಿದ್ದಾರೆ ಅಂತ ಹೆಂಗಾಗತ್ತೆ ಅಂತ dkshivakumar ಅವ್ರು ಕೇಳಿದ್ರು. ಸೊ ಪಿ ಎ ಚೀಟಿ ಸಿಕ್ಕಿರೋದು ಹೌದು ಅನ್ನೋದನ್ನ ಕಾಂಗ್ರೆಸ್ ವಲಯನೂ ಈಗ ಒಪ್ಕೊಳ್ತಿದ್ಯಾ ಅನ್ನೋ ಥರ ಚರ್ಚೆ ಶುರುವಾಗಿದೆ. ಆ P Nagendra P A diary ಹಾಗೂ ಆ ಚೀಟಿಗಳು, ಮೊಬೈಲಲ್ಲಿ ಸಿಕ್ಕಂಥ ಫೋಟೋಸು, ಇಪ್ಪತ್ತೊಂದು ಕೋಟಿ ಬಳಕೆಯದ್ದು ಸಂಬಂಧಪಟ್ಟಂತೆ ಹವಾಲಾ ಟ್ರಾನ್ಸಾಕ್ಷನ್ ಬಗ್ಗೆ ಕೂಡ ಫೋಟೋ ಸಾಕ್ಷಿಗಳು ಇಡಿಗೆ ಸಿಕ್ಕಿದೆ. ಇದರ ನಡುವೆ ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಏನಂದ್ರೆ, ನಲವತ್ತೊಂದೂವರೆ ಕೋಟಿ ಹಣವನ್ನು ಎಮ್ ಎಲ್ ಎ ಎಲೆಕ್ಷನ್ಗೆ ವ್ಯಯಿಸಿದಂಥ ಲೆಕ್ಕವನ್ನ ಕಂಪ್ಲೀಟ್ ಆಗಿ ಇಟ್ಟಿದ್ರಂತೆ ನಾರಾ ಭರತ್ ರೆಡ್ಡಿ ಅವರು, ಅದನ್ನು ವಶಪಡಿಸ್ಕೊಂಡಿದೆ ಈಗ ಇಡಿ ಅನ್ನೋದು. ಹಾಗಾಗಿ ಚುನಾವಣಾ ಆಯೋಗಕ್ಕೆ ಎಲ್ಲ ಮಾಹಿತಿಯನ್ನ ಕೊಟ್ಟು ಅಕ್ರಮವನ್ನ ಬಯಲು ಮಾಡೋದಕ್ಕೆ ಕೂಡ ಇಡಿ ಈಗ ಸ್ಟೆಪ್ ತಗೊಳ್ತಿದೆ. ಮತ್ತೊಂದು ಕಡೆಗೆ ಬಿಜೆಪಿ ಕೂಡ ಆ ನಿಟ್ಟಿನಲ್ಲಿ ಕಾನೂನು ಹೋರಾಟಕ್ಕೆ ಅವಕಾಶಗಳನ್ನ ಹುಡುಕ್ತಾ ಇರೋದು.
ಈ ನಾಯಕರು ಬಹಳಷ್ಟು ಸಹಚ ಸಾಚಾಗಳ ತರ ನಾವು ಬಹಳಷ್ಟು ಮಾತಾಡ್ತಾ ಇದ್ರು. ಈ ನಾಯಕರೆಲ್ಲರೂ ಕೂಡ ಮಾಡೋದೆಲ್ಲ ಕೂಡ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನಂತ ರೀತಿಯಲ್ಲಿ ಮಾತಾಡ್ತಿದ್ರು. ಇನ್ನ ಸಾಕಷ್ಟು ನಾಯಕರು ಇವತ್ತು ಇಡೀ ದಾಳಿಯ ಇವತ್ತು ಏನ್ ನಡೀತಾ ಇದ್ದು, ಆ ಇಡೀ ದಾಳಿಯ ನಂತರ ಇನ್ನ ಬಹಳಷ್ಟು ನಾಯಕರು ಇವತ್ತು ಅವ್ರ ಮಕೋಡವನ್ನು ಕಳಿಸಿ ಬೀಳಬೇಕಾಗಿದೆ. ಈ ಹಿಂದ್ಗಡೆ ಯಾರು ಮಹಾನಾಯಕರಿದ್ದಾರೆ ಇವತ್ತು, ಏನಿವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮಕ್ಕಳ ವಿದ್ಯಾರ್ಥಿಯ ಪ್ರೋತ್ಸಾಹಧನ, ಸ್ಕಾಲರ್ಶಿಪ್ ಹಣ, ಅವ್ರು ಬೇಕಾದಂತ ಗಂಗಾ ಕಲ್ಯಾಣಿ ಯೋಜನೆ ಹಣ, ಸಾಕಷ್ಟು ಮಂದಿ ಬಡವರಿಗೆ ಎಲ್ಲ ಯೋಜನೆಗಳು ಬೇಕಾದಂತ ಹಣವನ್ನು ಇವರು ನಿಂಗು ನೀರನ್ನು ಕುಡಿದು ಬಿಟ್ರು. ಆ ಹಣವನ್ನು ಎಲ್ಲಿ ವರ್ಗಾವಣೆ ಮಾಡಿದ್ರು? ಆ ಹಣವನ್ನು ಎಲ್ಲ ಕೂಡ ವರ್ಗಾವಣೆ ಮಾಡಿದಂಥದ್ದು ಆ ಬಾರ್ ಶಾಪ್ಗಳಿಗೆ, ಲಿಕ್ಕರ್ ಶಾಪ್ಗಳಿಗೆ, ಸೆಕ್ಯೂರಿಟಿ ಏಜೆನ್ಸಿಗಳಿಗೆ, ಯಾರೋ ರೈತರ ಅಕೌಂಟ್ಗೆ ಇವತ್ತು ವರ್ಗಾವಣೆ ಮಾಡಿದ್ರು. ಆ ವರ್ಗಾವಣೆ ಮಾಡಿದ್ರ ನಂತರ ಎಲ್ಲಿಗೆ ಹೋಯ್ತು ಹಣ? ಇವತ್ತು ಎಲ್ಲಿಗೆ ಹೋಯ್ತು ಅಂದೇಳಿ ಸರ್ಕಾರಕ್ಕೆ ಉತ್ತರ ಕೊಡಕ್ಕಿಲ್ಲ. ಇವತ್ತು ಆ ರಾಜಕಾರಣಿಗೆ ಬಳಸ್ಕೊಂಡು ಇವತ್ತು ಬಹಳಷ್ಟು ದೊಡ್ಡ ಮನುಷ್ಯರಾಗಿದ್ದಾರೆ. ನೋಡೋಣ ಅವ್ರು ಕೂಡ ಈ ಮಕ್ಕಳು ಎಸ್ ಸಿ ಎಸ್ ಸಿ ಮಕ್ಕಳ ಹಣ, ಈ ಜನಾಂಗದ ಹಣವನ್ನು ತಗೊಂಡು ಇವತ್ತು ಎಂ ಪಿಗಳಾಗಿರ್ಬೋದು, ಎಂ ಎಲ್ ಎಗಳಾಗಿರ್ಬೋದು. ಆದ್ರೆ ಎಲ್ಲೊಂದ್ ಕಡೆ ಭಗವಂತ ನೋಡ್ತಿರ್ತಾನ.
ಈ ನಾಡಿನಲ್ಲಿದ್ದಂತ ಜನರು ನೋಡ್ತಿರ್ತಾರೆ.
ಸೊ ಕಾಂಗ್ರೆಸ್ಗೆ, ಬಳ್ಳಾರಿ ಶಾಸಕರಿಗೆ ಶುರುವಾಯ್ತಾ ಸಂಕಷ್ಟ. ಒಂದ್ ಕಡೆ Janardhan reddy ಅವರು ರಿಲೀಫ್ಗೆ ಒಳಗಾಗಿದ್ದಾರೆ. ಈಗ ಹೈಕೋರ್ಟ್ ಅವ್ರಿಗೆ ಸಿ ಬಿ ಐ ಕೇಸ್ಗೆ ಸಂಬಂಧಪಟ್ಟಂತೆ ರಿಲೀಫ್ ಅನ್ನ ಕೊಟ್ಟಿರೋದು. ಸದ್ಯಕ್ಕಂತೂ ಕಂಡೀಷನ್ಗಳನ್ನ ಹಾಕಿ ವಿದೇಶಕ್ಕೆ ಹೋಗಬಾರ್ದು, ತನಿಖೆಗೆ ಸಹಕರಿಸಬೇಕು ಅಂತೆಲ್ಲ ಹಾಕಿ ಜಾಮೀನು ಕೊಟ್ಟಿದ್ರೆ, ಮತ್ತೊಂದ್ ಕಡೆ ಕಾಂಗ್ರೆಸ್ ಶಾಸಕರಿಗೆ ಈಗ ಢವ ಢವ ಶುರುವಾಗಿದೆ. ಬಳ್ಳಾರಿಯಿಂದಾನೇ ಬ್ಯಾಕ್ ಟು ಬ್ಯಾಕ್ ನ್ಯೂಸ್ಗಳು ಬರ್ತಿರೋದು. ದಾಳಿ ಅಲ್ಲಿ ವಿಚಾರಣೆ ಮುಂದುವರಿತಿದೆ. ಶಾಸಕರನ್ನ ಮನೆಯಲ್ಲೇ ಕೂರಿಸ್ಕೊಂಡು ನಿರಂತರವಾಗಿ ಗ್ರಿಲ್ ಮಾಡ್ತಾ ಇದೆ ಇಡಿ. ಸೊ ಯಾವುದೇ ಕ್ಷಣದಲ್ಲಿ ಯಾರನ್ನಾದ್ರೂ ನಮಗ್ ಕನ್ವಿನ್ಸ್ ಆಗಿಲ್ಲ, ಡಾಕ್ಯುಮೆಂಟ್ ಕೈಯಲ್ಲಿದೆ, ನಿಮ್ಮ ಮನೆಯಲ್ಲಿ ಇಂಥದ್ದು ಸಿಕ್ಕಿದೆ, ನಿಮ್ಮ ಫೋನಲ್ಲಿ ಇಂಥದ್ದು ಸಿಕ್ಕಿದೆ, ಬಟ್ ನೀವು ಉತ್ತರ ಹಿಂಗ್ ಕೊಡ್ತಿದ್ದೀರಿ, ಕನ್ವಿನ್ಸ್ ಆಗಿಲ್ಲ ಅಂದ್ರೆ ನೀವು ಸಹಕರಿಸ್ತಿಲ್ಲ ಅಂತ ಅರೆಸ್ಟ್ ಮಾಡುವಂಥ ದಟ್ಟ ಸಾಧ್ಯತೆಗಳ ಬಗ್ಗೆ ಕೂಡ ಈಗ ಏನು ಅಭಿಪ್ರಾಯ ಕೇಳಿ ಬರ್ತಾ ಇದ್ದು, ಬಳ್ಳಾರಿ ಶಾಸಕರಿಗೆ ಎದೆ ಬಡಿತ ಜಾಸ್ತಿ ಆಗಿದೆ. ಮತ್ತಿದು ಎಲ್ಲಿಗೆ ಹೋಗಿ ಕನೆಕ್ಟ್ ಆಗತ್ತೆ, ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡವ್ರಿಗೆ ಕನೆಕ್ಟ್ ಆಗತ್ತಾ ಅನ್ನೋದನ್ನು ಕೂಡ ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.